ಬೆಂಗಳೂರಿನ ಎಂಜಿ ರಸ್ತೆಯಲ್ಲಿರುವ Canara Bank ಆಯೋಜಿಸಿದ್ದ Canara Utsav 2025 ಅದ್ಧೂರಿಯಾಗಿ ನಡೀತಾ ಇದೆ. ಹಣಕಾಸಿನ ವ್ಯವಹಾರದ ಜೊತೆಗೆ ಮಹಿಳಾ ಸಬಲೀಕರಣಕ್ಕೆ ಹಾಗೂ ಮಹಿಳಾ ಸ್ವಸಹಾಯ ಸಂಘಗಳ ಸಬಲೀಕರಣಕ್ಕಾಗಿ ಹೊಸ ಸಂಭ್ರಮವನ್ನು ಹಮ್ಮಿಕೊಂಡಿದೆ. ದೇಶೀಯ ಉತ್ಪನ್ನಗಳಿಗೆ ಹಾಗೂ ಮಹಿಳಾ ಸ್ವಸಹಾಯ ಸಂಘಗಳು ಉತ್ಪಾದಿಸಿದ ವಸ್ತುಗಳಿಗೆ, ವಿವಿಧ ರೀತಿಯ ಖಾದ್ಯಗಳಿಗೆ 3 ದಿನ ಹೊಸ ಮಾರುಕಟ್ಟೆಯನ್ನು Canara Bank ಸೃಷ್ಟಿಸಿದೆ. ರಂಗೋಲಿ ಆರ್ಟ್ ಗ್ಯಾಲರಿಯ ಪಾದಚಾರಿಗಳ ಮಾರ್ಗದಲ್ಲಿ ಸ್ಥಳಾವಕಾಶ ಒದಗಿಸಿದ್ದು, ರಾಸಾಯನಿಕ ಮುಕ್ತ ಸಾಬೂನುಗಳು, ವಿವಿಧ ಸಿಹಿ ಖಾದ್ಯಗಳು, ಖಾದಿ ಬಟ್ಟೆಗಳು, ಸಾವಯವ ಬೆಲ್ಲ, ನ್ಯಾಚುರಲ್ ಬಾಡಿ ಲೋಷನ್ಗಳು, ಆಭರಣಗಳು, ರೇಷ್ಮೆ ಅಂಗಡಿಗಳನ್ನು ಹಾಕಲಾಗಿತ್ತು. ಜೊತೆಗೆ ಬ್ಯಾಂಕ್ನಲ್ಲಿ ಯಾವ ರೀತಿ ವ್ಯವಹಾರ ನಡೆಸಬೇಕು ಅನ್ನೋ ಬಗ್ಗೆ ಮಾಹಿತಿಯನ್ನ ನೀಡೋದಕ್ಕೆ ಸಿಬ್ಬಂದಿ ಭಾಗಿಯಾಗಿದ್ರು. ಇದೇ ರೀತಿ ಕೆನರಾ ಸಂಭ್ರಮವನ್ನ ಪ್ರತಿ ವರ್ಷವೂ ನಡೆಸುವುದಾಗಿ deputy general manager K Kali ತಿಳಿಸಿದರು.
Canara Bank ರಾಜ್ಯದ ಸ್ಟೇಟ್ ಲೆವೆಲ್ ಬ್ಯಾಂಕರ್ಸ್ ಕಮಿಟಿ ಆಗಿದ್ದು, ಈ ರಾಜ್ಯದಲ್ಲಿ ಕೆನರಾ ಉತ್ಸವವನ್ನು ನಾವು ಪ್ರತಿ ವರ್ಷ ಮಾಡ್ತಾ ಬರ್ತಾ ಇದ್ದೀವಿ. ಅದರಲ್ಲಿ 3 ದಿನಗಳ ಉತ್ಸವ ಇದು, ನಿನ್ನೆ, ಇವತ್ತು ಮತ್ತು ನಾಳೆ. ಇದರ ಉದ್ದೇಶ ಏನು ಅಂದರೆ, ಹೆಣ್ಣು ಮಕ್ಕಳಿಗೆ ಹೆಚ್ಚು ಪ್ರಾತಿನಿಧ್ಯ ಕೊಟ್ಟು ಸೆಲ್ಫ್ ಹೆಲ್ಪ್ ಗ್ರೂಪ್ಗಳಲ್ಲಿ ತಯಾರಿಸಿದಂಥ ಪದಾರ್ಥಗಳು ಹಾಗೂ ಕೈಯಲ್ಲಿ ಒಬ್ಬ ಮ್ಯಾನುಫ್ಯಾಕ್ಚರ್ ಮಾಡಿದಂಥ ಹೆಣ್ಣು ಮಕ್ಕಳು ಸ್ವಯವಾಗಿ ಮಾಡಿದಂಥ ಪದಾರ್ಥಗಳನ್ನು ಇಲ್ಲಿ ಒಂದು ಮಾರ್ಕೆಟಿಂಗ್ ಮಾಡಲಿಕ್ಕೋಸ್ಕರ ಅವರಿಗೆ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದು CSR ಆ್ಯಕ್ಟಿವಿಟಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ಏನು ಅಂತ ಹೇಳಿದರೆ, ಅವರಿಗೆ ಯಾವುದೇ ವಿಧವಾದ ಒಂದು ಚಾರ್ಜ್ ಇರೋದಿಲ್ಲ, ಖರ್ಚಿರೋದಿಲ್ಲ. ಊಟದ ವ್ಯವಸ್ಥೆ, ಇಲ್ಲಿನ ಬಾಡಿಗೆ ಯಾವುದೂ ಇರೋದಿಲ್ಲ. ಊಟದ ವ್ಯವಸ್ಥೆ ಎಲ್ಲ ಕೂಡ ಚೆನ್ನಾಗಿ ಮಾಡಿರ್ತೀವಿ. ಪ್ರತಿಯೊಬ್ಬರು ಕೂಡ ಈ ಹಬ್ಬದ ವಾತಾವರಣದಲ್ಲಿ ಪಾಲ್ಗೊಂಡು ಇಲ್ಲಿ ಮಾರಾಟ ಆಗುವ ಕರಕುಶಲ ವಸ್ತುಗಳಾಗಲಿ, ಮಡಿಕೆ ಮತ್ತು ಮಣ್ಣಿನಲ್ಲಿ ಮಾಡಿದಂಥ ಎಲ್ಲ ಗೊಂಬೆಗಳು, ದಸರಾ ಹಾಗೂ ದೀಪಾವಳಿ ಸಮಾರಂಭಕ್ಕೆ ಉಪಯೋಗಿಸುವ ಎಲ್ಲ ಸಾಮಗ್ರಿಗಳು ಈ ಒಂದೇ ಸೂರಿನಲ್ಲಿ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಈ ಮೆಟ್ರೋ ರಂಗೋಲಿ ಆರ್ಟ್ಸ್ ಗ್ಯಾಲರಿನಲ್ಲಿ ಮಾಡ್ತಾ ಇರೋದ್ರಿಂದ ಎಲ್ಲರಿಗೂ ಕೂಡ ಅನುಕೂಲ ಆಗ್ತದೆ. ಪ್ರತಿಯೊಬ್ಬರು ಕೂಡ ಇವತ್ತು ಮತ್ತು ನಾಳೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇಲ್ಲಿ ಎಲ್ಲರನ್ನೂ ಪ್ರೋತ್ಸಾಹಿಸಬೇಕಾಗಿ ಕೇಳ್ಕೊಳ್ತೀವಿ.
ಇದು Asianet news network ಪ್ರಸ್ತುತಿ.